ಇವತ್ತೇನು ವಿಶೇಷ ಅಂದರೆ, ಒಂದು ವಿಷಯನ ನಿಮಗೆ ನಾನು ರಿವೀಲ್ ಮಾಡ್ತಾ ಇದ್ದೀನಿ. ನಾನು ಹೇಳೋದಿನ್ ಕೇಳೋದಿಲ್ಲ ಫ್ರೆಂಡ್ಸ್, ಅಷ್ಟೇ. ಫ್ರೆಂಡ್ಸ್, ನಾವಿಲ್ಲಿ ತುಂಬ ಎಕ್ಸೈಟ್ಮೆಂಟಲ್ಲಿ. ಅಯ್ಯೋ, ಲೈಟೇ ಹೋಯ್ತು. ಮೆಲ್ಲ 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 ತಾವು. ಫ್ರೆಂಡ್ಸ್, ನಮ್ಮ ಅತ್ತಿಗೆ ಈಗಷ್ಟೇ ನಮ್ಮ ದನ ಹಾಕಿದೆ. Bye bye bye. Hi friends, welcome back to YouTube channel. So ಇವತ್ತು ನೈಟ್ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಡೇಟ್ ಬಂದು ಏಪ್ರಿಲ್ 19. ಇವತ್ತೇನು ವಿಶೇಷ ಅಂದರೆ, ಒಂದು ವಿಷಯನ ನಿಮಗೆ ನಾನು ರಿವೀಲ್ ಮಾಡ್ತಾ ಇದ್ದೀನಿ. ಏನಂದರೆ, ನಮ್ಮಲ್ಲಿ ಇವತ್ತು ಬೋರ್ವೆಲ್ ತೆಗಿತಿದ್ದಾರೆ. ಆ್ಯಂಡ್ ನಾನು ಸಡನ್ ವ್ಲಾಗ್ ಮಾಡ್ತಿರೋದು ಯಾಕೆ ಅಂದರೆ, ಅವ್ರು ಯಾವಾಗ ಬರ್ತಾರೆ ಏನು ಅಂತ ಗೊತ್ತಿಲ್ಲ ನನಗೆ. ನಿನ್ನೆನೇ ಬರ್ತಾರೆ ಅಂತ ಹೇಳಿ ಇವತ್ತು ಬಂದಿದ್ದು. ಸೊ ಆ್ಯಂಡ್ ಮಧ್ಯಾಹ್ನನೇ ಬಂದಿದ್ದರು, ಆದರೂ ಕೆಲಸ ಸ್ಟಾರ್ಟ್ ಆಗಿರಲಿಲ್ಲ. ಆದರೂ ನಾನು ಮಾರ್ನಿಂಗ್ ಒಂದು ಕ್ಲಿಪ್ಪನ್ನು ನಿಮಗೆ ಹಾಕ್ತೀನಿ. ಸೊ ಇವತ್ತಿನ ವ್ಲಾಗ್ ನೈಟಿಂದ ಸ್ಟಾರ್ಟ್ ಆಗ್ತಿದೆ. ಫ್ರೆಂಡ್ಸ್, ಇನ್ನೊಂದು ವಿಷಯ ಹೇಳಬೇಕಂದ್ರೆ, ಅದೇನೋ ರೋಬೋಟಿಕ್ ಅಂತೇನೋ ಹೇಳ್ತಾಯಿದ್ರು, ಆ ಥರ ಅಂತ. ಅದ್ರ ಕ್ಲಿಪ್ನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋ, ಅಂದರೆ ನಾನು ಎಕ್ಸ್ಪ್ಲನೇಷನ್ ಕೊಟ್ಟಾದಮೇಲೆ ಹಾಕ್ತೀನಿ, ನೀವು ನೋಡ್ಬೋದು. ಸೊ ಅದೆಂಥದ್ದು ರೋಬೋಟಿಕ್ ಅಂತ ಹೇಳ್ತಾಯಿದ್ರು. ಫ್ರೆಂಡ್ಸ್, ಇವಾಗ ನಾವು ತೋಟದಲ್ಲಿ ಹೋಗ್ತಾ ಇದ್ದೇವೆ. ನಾನು ಬೋರ್ ನೋಡೋಕ್ಕೆ ಅಂತ ಬಂದಿದ್ದು. ಮೀ ನನ್ನ ಅಪ್ಪ ಬಂದಿದ್ದಾರೆ. ನನ್ನ ಮೊಬೈಲು ನಾನು ಹೇಳೋದಿನ್ ಕೇಳೋದಿಲ್ಲ ಫ್ರೆಂಡ್ಸ್, ಅಷ್ಟೇ. So excited moment. Just ನೀರಿನ ಪಸೆ ಸಿಕ್ಕಿದಂತ ಅಷ್ಟೇ ಅಂತೆ ಫ್ರೆಂಡ್ಸ್, ದೊಡ್ಡ ನೀರು ಸಿಗಲಿಲ್ಲ ಅಂತೆ. 8 ಫೀಟ್ ಹೋಯ್ತಂತೆ. ಇಷ್ಟೇ ಹೇಳ್ತೇನೆ, ಕೇಳ್ತಾ ಇಲ್ಲ, ಉಂಟಾ ಇಲ್ಲ. ಹಾಂ, ಸಾರಿ, 80 ಫೀಟ್. ಫ್ರೆಂಡ್ಸ್, ನಾವಿಲ್ಲಿ ತುಂಬ ಎಕ್ಸೈಟ್ಮೆಂಟಲ್ಲಿ. ಅಯ್ಯೋ, ಲೈಟೇ ಹೋಯ್ತೆ. ನಾವೀಗೇನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಲೈಟ್ ಆಫ್ ಮಾಡಿಬಿಟ್ರು, ಯಾಕೆ ಅಂತ ಗೊತ್ತಿಲ್ಲ. ಫ್ರೆಂಡ್ಸ್, ನಾವು ಇಲ್ಲಿ ಕೂತ್ಕೊಂಡಿದ್ದೀವಿ, ಬಟ್ ಫ್ಲಾಶ್ ಲೈಟ್ ಕಣ್ಣು ಹೊಡಿತಾ ಇದೆ, ಏನು ಮಾಡೋಕ್ಕೂ ಆಗ್ತಾ ಇಲ್ಲ. ನಾವ್ ಹೇಳ್ತಿರೋದು ಕೇಳ್ತಾ ಇದೆಯೋ ಅಂತಲೂ ಗೊತ್ತಿಲ್ಲ. ನಮ್ಮ ದೊಡ್ಡಪ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ. ನಾನು ಇನ್ನೊಂದು ಚಿಕ್ಕಪ್ಪ, ದೊಡ್ಡಪ್ಪ. ಇಲ್ಲೇ ಇದ್ದೇವೆ. ಅದು ಒಂದು ಪೈಪ್ ಏನೋ 5 ಫೀಟ್ ಹೋಗ್ತದೆ. ಫೈನಲಿ ಫ್ರೆಂಡ್ಸ್, ನಾವು ಮಲಗಿದ್ದೆ, ಓಡಿಕೊಂಡು ಬಂದದ್ದು. ಅವನಿಗೆ ಯಾವ So friends, finally ಮೆಲ್ಲ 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 ತಾವು. ಫ್ರೆಂಡ್ಸ್, ನಾವೆಲ್ಲ ಚಾಯ್ ಎಲ್ಲ ಕುಡ್ದಿದ್ದೇವೆ. ಅದು ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಗಲಿಲ್ಲ, ಸ್ನ್ಯಾಪ್ ಮಾತ್ರ ತೆಗೆದುಕೊಂಡಿದ್ದೆ. ಸೊ ಅದಾದರೆ ಕ್ಯಾಪ್ಚರ್ ಮಾಡ್ತೀನಿ ಅನ್ಕೋತೀನಿ. ಆ್ಯಂಡ್ ಇನ್ನು ನಾನೇ ವಿಡಿಯೋ ಎಡಿಟ್ ಮಾಡಬೇಕಷ್ಟೇ. ನಮ್ಮ ಅಕ್ಕನಿಗೆ ಕಾಲೇಜ್ ಸ್ಟಾರ್ಟ್ ಆಗ್ತದಿನು. ಆ್ಯಂಡ್ ನನಗೆ ನೈನ್ತ್ ಸ್ಟಾರ್ಟ್ ಆಗೋದು ಯಾವಾಗ ಅಂದರೆ ಮೇ 29 ನಮಗೆ ಸ್ಕೂಲ್ ರೀ ಓಪನ್. ಅಲ್ಲಿಕ್ಕಿಂತ ಮುಂಚೆ ಯೂನಿಫಾರ್ಮ್ಸ್, ಬುಕ್ಸ್ ಎಲ್ಲ ಕೊಡಬೇಕಷ್ಟೇ. ಸೊ ನಾವೀಗ ಹೋಗೋಣ ಫ್ರೆಂಡ್ಸ್, ಹೋಗೋಣ ಬನ್ನಿ. Yes, we are going. ನಾವು ಹೋಗಿ ಮಲಗಬೇಕು, ಬಟ್ ನಿದ್ದೆ ಬರ್ತಾ ಇಲ್ಲ. ಖುಷಿಯಲ್ಲಿ ಏನು ನಿದ್ದೆ ಕೂಡ ಬರ್ತಾ ಇಲ್ಲ. ಸತ್ಯವಾಗ್ಲೂ ನಾನು ಚಹಾನೇ ಕುಡಿಯೋದಿಲ್ಲ ಇವತ್ತು. ಈವನ್ ಎಕ್ಸಾಮ್ ಟೈಮ್ ಕೂಡ ನಾ ಚಹಾ ಕುಡಿಯೋದಿಲ್ಲ ಇರಲಿಲ್ಲ. ನಾನು ಒಮ್ಮೆ ಹೋಗಿ ನಿದ್ದೆ ಮಾಡಿದ್ದೆ, ಲೈಕ್ ಒನ್ ಅವರ್ ನಿದ್ದೆ ಮಾಡಿದ್ದೆ, that's it. And ಮಲಗಿ ನಾಳೆ ಬೆಳಿಗ್ಗೆನೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇವತ್ತು ಬೆಳಿಗ್ಗೆನೇ ಆದರೂ ನಾಳೆ, ಇವತ್ತೇ ಸ್ವಲ್ಪ ಮತ್ತೆ ಫ್ರೆಂಡ್ಸ್, ನಾನು ಮತ್ತೆ ವಿಡಿಯೋ ಎಡಿಟ್ ಮಾಡ್ತೀನಿ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಟಾಟಾ, ಬಾಯ್ ಫ್ರೆಂಡ್ಸ್. ನಮ್ಮ ಅಕ್ಕ ಏನು ಮಾಡ್ತಿದ್ದಾಳೆ? ಅಯ್ಯೋ, ಇವ್ರದ್ದಿದೇ ಆಯಿತು ಫ್ರೆಂಡ್ಸ್.
ಮರದ ಹಿಂದೆ.
ಇವ್ರನ್ನ ಇಟ್ಕೊಂಡು ಮಾಡ್ಲಿಕ್ಕೂ ಆಗ್ತಾ ಇಲ್ಲ.
ಇಲ್ಲಿ ಬೆಟ್ಟ full. ಗೀತಾ, ಇಲ್ಲಿ ಮೂರು ನಾವಿದ್ದಾವೆ.
ಚೆಕ್. ಇವಾಗ ಗೇಮ್ ಎಕ್ಸ್ಪ್ಲೇನ್ ಮಾಡ್ತಿದ್ದಾನೆ. ಇವಳು ಇವಳು ಡಾರ್ಕ್ ಸರ್ಕಲ್ ಟೆನ್ಷನಲ್ಲಿದ್ದಾಳೆ.
ನೋಡಿ ಫ್ರೆಂಡ್ಸ್, ನೋಡಿ.
ಒಟ್ಟಿಗೆ ತಿಂತಾನೂ ಇದ್ದಾಳೆ. ಇವನ್ ಗೇಮ್ದೇ ಟೆನ್ಷನ್ ನನಗೆ.
ವಿನ್ನರ್ ವಿನ್ನರ್ ಚಿಕನ್ ಡಿನ್ನರ್ ಅಂತ ಇದೆಯಾ?
ನನಗೆ vlog in tension, that's it.
ಪ್ರಾಪ್ತಿಗೆ ನಿದ್ದೆ ಟೆನ್ಷನ್.
ನನಗೆ ನಿದ್ದೆ ಬರ್ತಾ ಇಲ್ಲ.
ಅದೇ ಟೆನ್ಷನ್ ಅಂತ.
ಆ ಟೆನ್ಷನ್ ಯಾಕೆ ಮಾಡೋದು? ಖುಷಿಯಾಗಿದ್ದೆ. ಹಾಗಿದ್ರೆ ಬೋರಿನ ಗಾಡಿ ಹೋಗಿದೆ ಫ್ರೆಂಡ್ಸ್. ಬೋರಿನ ಗಾಡಿ ಹೋಗಿದೆ. ಲೈಕ್ ಇವಾಗಲೇ ಒಂದು ಸ್ವಲ್ಪ ಹೊತ್ತು ಮುಂಚೆ ಹೋದದಲ್ಲ, ಅಷ್ಟೇ ಅಷ್ಟೇ ಫ್ರೆಂಡ್ಸ್. ನಾನಿವಾಗ ಬೆಳಗಿನ ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಬಟ್ಟೆ ಎಲ್ಲ ತೊಳೆದು ಇವಾಗ ರೋಡಲ್ಲಿ ಹೋಗ್ತಾ ಇದ್ದೀನಿ, ಆಚೆ ಮನೆಗೆ ಹೋಗೋಣ ಅಂತೇಳಿ. ಅಂದರೆ ಅವನ ಮನೆಗೆ, ಅಂದರೆ ಚಿಕ್ಕಪ್ಪನ ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮ ರೋಡೆಲ್ಲ ಹಾಳಾಗಿದೆ, ತೋರಿಸ್ತೀನಿ ನೋಡಿ. ನೋಡಿ, ಅಲ್ಲೋ ಅಲ್ಲೆಲ್ಲ ಇಲ್ಲೆಲ್ಲ ಗುಂಡಿ ಗುಂಡಿ ಆಗಿದೆ ಸ್ವಲ್ಪ ಸ್ವಲ್ಪ. ಇನ್ನು ಸ್ಕೂಟಿ ಎಲ್ಲ ನಮಗೆ ಹೋಗೋಕ್ಕಾಗೋದಿಲ್ವ ಅಂತ ಸೊ ಏನಂತ ಗೊತ್ತಿಲ್ಲ, ನೋಡಬೇಕು ಏನು ಆಗ್ತದೆ ಅಂತ. ಸೊ ಇವಾಗ ನಾನು ಹೋಗ್ತಾ ಇದ್ದೀನಿ. ಸೊ ನಾನು ಇನ್ನು ಅಲ್ಲೇ ಹೋಗಿ ಮಾತಾಡಿಸ್ತೀನಿ ಫ್ರೆಂಡ್ಸ್. ನಮ್ಮ ಅತ್ತಿಗೆ ಬಂದಿದ್ದಾಳೆ. ಅವಳ ಎಕ್ಸಾಮ್ಸ್ ಎಲ್ಲ ಮುಗಿಸ್ಕೊಂಡು ನಿನ್ನೆ ಬಂದಿದ್ಲು. ನಿನ್ನೆ ಸಂಜೆ ಬಂದಿದ್ಲು. ನಾನು ವೀಡಿಯೋನೇ ತೆಗ್ದಿಲ್ಲ, ಯಾಕಂದ್ರೆ ನಾನು ನಿನ್ನೆ ಕತ್ಲೆ ವೀಡಿಯೋ ಸ್ಟಾರ್ಟ್ ಮಾಡಿದ್ದಲ್ವ. ಸೊ ಹಾಗೆ, let's go. ನಾನು ಮುಂದೆ ಹೋಗೋಕ್ಕೂ ಗೊತ್ತಿಲ್ಲ, ನಂಗೆ ಭಯ ಆಗ್ತಿದೆ. ಅಲ್ಲಿ ಗಾಡಿ ಇದೆ. That's it friends. Friends, ನೋಡಿ, ಈ ಗಾಡಿ ಹೋಗೋದು ಡೌಟ್ ಥರ ಉಂಟು. ಹೇಗೆ ತಗೊಂಡು ಹೋಗ್ತಾರೆ ಏನೋ ಗೊತ್ತಿಲ್ಲ. ನಾನು ಆ ಕಡೆಯಿಂದ ಓಡ್ಕೊಂಡು ಬಂದುಬಿಟ್ಟೆ. ಇಲ್ಲಿ ನಮ್ಮ ಅಪ್ಪ ಇದ್ದಾರೆ ಆ್ಯಂಡ್ ಬೋರ್ ಗಾಡಿ ಒಟ್ಟಿಗೆ ಬಂದವರು ಸುಮಾರು ಜನ. ನನ್ನ ಅವ್ವಸಿದ್ದಾರೆ. ನಾನು ನಮ್ಮ ಅವ್ವ ಮನೆಗೆ ಹೋಗ್ತೇನೆ. ಫ್ರೆಂಡ್ಸ್, ನಮ್ಮ ಅತ್ತಿಗೆ ತಿರ್ಗಾ ಈಚೆ. ನನಗೆ ವಿಡಿಯೋ ತೆಗಿಯೋಕ್ಕೆಲ್ಲ ಮರ್ತೇ ಹೋಗ್ಬಿಡ್ತು. ಇವಾಗ ಕತ್ಲೆ ಬೇರೆ ಆಗಿದೆ, ನಾನು ವೀಡಿಯೋನೇ ತೆಗ್ದಿಲ್ಲ. ಸೊ ನಾವು ಇವತ್ತು ಕತ್ಲೆ ನಮ್ಮ ಮನೆಗೆ ನನ್ನ ಅತ್ತಿಗೆ ಮತ್ತು ಮನನಿಲ್ಲೇ ಇದ್ದಾರೆ. ಸೊ ಅದಕ್ಕೆ ಅವ್ರಿಗೆ ಏನೇನು ಸ್ಪೆಷಲ್ ಮಾಡಿದ್ದೀವಿ ಅಂತ ನಾನು ಊಟ ಆದಮೇಲೆ ತೋರಿಸ್ತಾ ಇದ್ದೀನಿ, ಬನ್ನಿ. ಹೀಗೆ ಕಬಾಬ್ ಉಂಟು ಆ್ಯಂಡ್ ಸಾರಿ ಯಾ ಆನಂತರ ಕೋಳಿ ಲೈಕ್ ಸುಕ್ಕ ಥರ ಸಾರು, ಕಬಾಬ್ ಅಷ್ಟೇ. ಆಮೇಲೆ ಇದು ಖಾಲಿಯಾಗಿದೆ ಇವಾಗ ಸದ್ಯಕ್ಕೆ. ಮತ್ತು ಇದು ಕೂಡ ಇತ್ತು. And yeah, same, that's it. ಒಬ್ರೊಬ್ರು ಒಂದೊಂದು ಮೂಲೆಯಲ್ಲಿ ಕೂತ್ಕೊಂಡಿದ್ದಾರೆ. ಫ್ರೆಂಡ್ಸ್, ಈಗಷ್ಟೇ ನಮ್ಮ ದನ ಕರು ಹಾಕಿದೆ. ಆ ದನ ಕರು ಹಾಕಿತ್ತು. ಆ ಮಿಡಲ್ ಒನ್ ನೋಡಿ ಇಲ್ಲಿ ಉಂಟು. ಬಟ್ ಹುಡುಗ ಕರು ಅಂತೆ ನನ್ನ ಅಪ್ಪ ಹೇಳಿತ್ತು.
ಅದ್ರ ಮುಸುಡಿಗೆ ಹಾಕ್ಬೇಡ.
ಈ ಥರ. ಏ, ಲೈಟ್ ಹಾಕಿ, ನನಗೆ ಕಾಣ್ತಿಲ್ಲ.
ಲೈಟ್ ಹಾಕ್ಬೇಕಂತಿಲ್ಲ, ಫ್ಲ್ಯಾಶ್ ಅಲ್ಲಿ ಗೊತ್ತಾಗ್ತದೆ ನೋಡಿ.
ನನ್ನ ಅಪ್ಪ ದನಕ್ಕೆ, ಅಂದರೆ ಕರುಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಅದು ಹುಡುಗ ಕರು. ನಾಳೆ ಬೆಳಿಗ್ಗೆ ಎದ್ದಕ್ಕೆ ಇನ್ನು ಹಾಲು ಕೊಡಬೇಕು ಬಾಟ್ಲಿಯಲ್ಲಿ. ಬಾಟ್ಲಿ ಸಹ ಹುಡುಕಿಡಬೇಕು ಆತಮ್ಮ. ಸೊ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಸೊ ನನಗೆ ವಿಡಿಯೋ ತೆಗಿಯೋಕ್ಕೆ ಮರ್ತೋಯ್ತು ಇವತ್ತು ಕೂಡ. ಹಾಗಾಗಿ ನಾನು ಇವಾಗ ತಿಂಡಿ ತಿನ್ನುವಾಗ ತೆಗಿತಾ ಇದ್ದೀನಿ ವಿಡಿಯೋ.
ಅಲ್ಲ, ಅದನ್ನೇ ಹೇಳಿದ್ ನಾನು, ಬಿಜೆಪಿ ಅವರು ಏನು ಅಂತ ಸ್ವಲ್ಪ.
ಅಪ್ಪ ಮಾತ್ರ.
ಏನೇ ಆದ್ರೂ.
ಅಷ್ಟೇ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಅಕ್ಕ ಕೂದಲು ಕಟ್ ಮಾಡಿಸ್ಕೊಳ್ತಿದ್ದಾಳೆ. ನಾನಂತೂ ನನ್ನ ಕೂದಲನ್ನ ಕಟ್ ಮಾಡಿಸ್ಕೊಂಡೆ.
That's it friends. ಇವಾಗ ನಾನು ಬಾಚಂಗಾಯಿ ತಿಂತಾ ಇದ್ದೀನಿ, ವಾಟರ್ ಮೆಲನ್ ತಿಂತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಟೈಮ್ ಹೋಗೋದೇ ಗೊತ್ತಾಗ್ತಿಲ್ಲ. ಇವಾಗ ಮಧ್ಯಾಹ್ನ ಬೇರೆ ಆಗಿದೆ. ಸೊ ಊಟಕ್ಕೆಲ್ಲ ರೆಡಿ ಮಾಡ್ಕೊಂಡು ಕೂತಿದ್ದೇವೆ. ಸೊ ನಮ್ಮ ಅತ್ತಿಗೆ ಕೂಡ ಊಟ ಮಾಡ್ತಿದ್ದಾರೆ. ಒಟ್ಟಿಗೆ ಟಿವಿ ಕೂಡ ಇಟ್ಟಿದ್ದೇವೆ, ಬಟ್ ಅವ್ರು. ಫ್ರೆಂಡ್ಸ್, ಈಗ ಮನನ್ ಹೋಗ್ತಾ ಇದ್ದಾನೆ. ಇನ್ನು ಮನನೊಟ್ಟಿಗೆ ನೆಕ್ಸ್ಟ್ ಇಯರ್ ಮಾತಾಡುವ ಫ್ರೆಂಡ್ಸ್. ಅವ ಇನ್ನು 10th ಅಲ್ಲ. ಚೆಕ್.
ನೋಡಿ ಫ್ರೆಂಡ್ಸ್, ನನ್ನ ಗುರು.
ಏನು ಚೆನ್ನಾಗಿಲ್ಲ? Bye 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 bye. Friends, ನಾನು ಆಚೆ ಮನೆಗೆ ಹೋಗಿದ್ದೆ, ನಂಗೆ ವಿಡಿಯೋ ತೆಗಿಯೋಕ್ಕೆ ಮರ್ತೋಯ್ತು. ಆ್ಯಂಡ್ ನಾನು ಮೊಬೈಲೇ ಇಟ್ಕೊಂಡು ಹೋಗಿರಲಿಲ್ಲ ಫಸ್ಟ್ ಥಿಂಗ್. ನಾನು ನಿಮಗೆ ನಮ್ಮ ಮನೆ ಕರುನೇ ತೋರಿಸಿಲ್ಲ ಅಲ್ಲ ಫ್ರೆಂಡ್ಸ್, ಸೊ ಅದಕ್ಕೆ ಇವಾಗ ವಿಡಿಯೋ ತೆಗಿಯೋಕ್ಕೆ ಅಂತ ಬಂದಿದ್ದು. ಇಲ್ಲೇ ಇದೆ, ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ನಮ್ಮ ಕ್ಯೂಡಿ ಪಾಯ್. ಚಿಕ್ಕದಾಗಿದೆ. ಫ್ರೆಂಡ್ಸ್, ನಾವಿವಾಗ ಜಾತ್ರೆಗೆ ಹೋಗ್ತಾ ಇದ್ದೀವಿ. ನಮ್ಮ ಅತ್ತಿಗೆಗೆ ಜಾತ್ರೆಗೆ ಹೋಗ್ಬೇಕಂತೆ. ಸೊ ಅವಳು ಜಾತ್ರೆಗೆ ಬರೋಕ್ಕಾಗಿರಲಿಲ್ಲ, ಸೊ ಅದಕ್ಕೆ ಅವಳನ್ನು ಕರ್ಕೊಂಡು ಜಾತ್ರೆಗೆ ಹೋಗ್ತಾ ಇದ್ದೀವಿ. Friends, we have reach to ಜಾತ್ರೆ. ನಮ್ಮ ಅತ್ತಿಗೆ ನಿಂಗೆ ಎಂತ ಬೇಕು ಹುಡ್ಕು ತಾಕ. ಫ್ರೆಂಡ್ಸ್, ನಮ್ಮ ಶಾಪಿಂಗ್ ಎಲ್ಲ ಮುಗಿಸಿ ನಾವು ಕೋನ್ ತಗೊಂಡಿದ್ದೇವೆ. Softy. Friends, we are eating. Friends, ನಮ್ಮ ಹೊಟ್ಟೆಗೆ ಏನಾಗಿದೆ ಗೊತ್ತಿಲ್ಲ, ವಾಪಸ್ ಬಂದ್ವಿ. ಬಟ್ ಇದು ತುಂಬ ಬಿಸಿ ಉಂಟು, ತಿನ್ಲಿಕ್ಕೂ ಆಗ್ತಿಲ್ಲ, ಇಟ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ. That's it friends. ಇವಾಗ ಡೌಲಿ ತಿಂತಾ ಇದ್ದೀವಿ. That's it friends. ನಮ್ಮ ಅತ್ತಿಗೆ ಇಳಿತಾ ಇದ್ದಾಳೆ ನನ್ನ ಅಜ್ಜಿ ಮನೆಯಲ್ಲಿ.
Bye.
Bye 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 bye. So friends, ನಾನು ಇವಾಗ ವಿಡಿಯೋ ತೆಗಿತೀನಿ. ಆ್ಯಂಡ್ ಇವಾಗ ಯಾಕೆ ವಿಡಿಯೋ ತೆಗಿತೀನಿ? ನನ್ನ ಈ ವಿಡಿಯೋ ಎಂಡಿಂಗ್ ಟೈಮ್ ಬಂದಿದೆ. ಸೊ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್.